ಕರ್ನಾಟಕ ಪ್ರದೇಶ ಜನತಾದಳ ಹಾಗೂ ಬೆಂಗಳೂರು ನಗರ ಮಹಾನಗರ ಜನತಾದಳ ವತಿಯಿಂದ ಜಂಟಿಯಾಗಿ ಇವತ್ತು 537ನೇ ಕನಕದಾಸ ಜಯಂತಿಯನ್ನು ಅತ್ಯಂತ ಸಂಭ್ರಮದಿಂದ, ಅತ್ಯಂತ ಭಕ್ತಿಪೂರ್ವಕವಾಗಿ ಇವತ್ತು ಬೆಂಗಳೂರು ನಗರದ ಜೆಪಿ ಭವನ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಅನೇಕ ಮುಖಂಡರುಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಇವತ್ತು ಅತ್ಯಂತ ದಾಸಶ್ರೇಷ್ಠರಲ್ಲಿ ಅತ್ಯಂತ ಶ್ರೇಷ್ಠರಾದಂಥ ಕನಕದಾಸರ ಜಯಂತಿ ಮತ್ತು ಅದರ ಮಹತ್ವ, ಕನಕದಾಸರು ಈ ಜಯಂತಿ ಮಾಡಲಿಕ್ಕೆ ಕಾರಣ ಏನು ಅಂತ ಎಲ್ಲ ಭಾಷಣಕಾರರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಬಹಳಷ್ಟು ವಿಚಾರಗಳಲ್ಲಿ ಕನಕದಾಸರು ಜೀವನ ಆದರ್ಶಮಯ, ಇಡೀ ರಾಷ್ಟ್ರಕ್ಕೆ, ಸಮಾಜಕ್ಕೆ ಜಾತಿ ಭೇದ ಮರೆತು ಎಲ್ಲ ಒಂದಾಗಿ ಬಾಳಿ, ಮನುಕುಲ ಒಂದಾಗಿ ಬಾಳಿ ಅಂತೇಳಿ ಒಂದು ಸಂದೇಶ ಕೊಟ್ಟಿರುವಂಥ ವಿಚಾರನ ನಾವೆಲ್ಲರೂ ಸಾರಬೇಕಾಗಿದೆ. ಈ ಭೂಮಿ ಮೇಲೆ ಬದುಕಿರುವಷ್ಟು ದಿವಸ ಎಲ್ಲರೂ ಸಹೋದರ ಮನೋಭಾವದಿಂದ ಒಂದೇ ಕುಲ, ಒಂದೇ ಜಾತಿ ಅನ್ನೋ ರೀತಿಯಲ್ಲಿ ಬದುಕಬೇಕು ಅಂತೇಳಿ ಒಂದು ಆದರ್ಶವನ್ನ ಕನಕದಾಸರು ಕೊಟ್ಟಿರುವಂಥದ್ದು ಈಗಾಗಲೇ 500 ವರ್ಷಗಳ ಹಿಂದೆ. ಆದರೆ ಇವತ್ತಿಗೂ ಸಹ ಇವತ್ತಿನ ಸಮಾಜದ ಎಲ್ಲ ಬೆಳವಣಿಗೆಯಲ್ಲಿ ಜಾತಿ ಪದ್ಧತಿ ಬಹಳ ಉಗ್ರವಾಗಿ ಹೊಡೆದಾಟ ಮಟ್ಟಕ್ಕೆ, ಶಾಂತಿ ಅಶಾಂತಿ ವಾತಾವರಣ ನಿರ್ಮಾಣ ಮಾಡೋ ಮಟ್ಟಕ್ಕೆ ಹೋಗಿರುವಂಥದ್ದು ದುರ್ದೈವ. ಇನ್ನು ಮುಂದಾದರೂ ಸಹ ಜನರು ಎಚ್ಚೆತ್ತು, ವಿದ್ಯಾವಂತರು, ಪ್ರಜ್ಞಾವಂತರು, ಸಮಾಜದ ಚಿಂತಕರು ಎಲ್ಲರೂ ಸೇರಿ ಕನಕದಾಸರ ಈ ಆದರ್ಶವನ್ನು ಎತ್ತಿ ಹಿಡಿಬೇಕು. ಸಮಾಜದಲ್ಲಿ ಶಾಂತಿ ತೋಟ, ಕುವೆಂಪುರವರು ಹೇಳಿರುವಂತೆ ಎಲ್ಲ ವರ್ಗದವರು ಶಾಂತಿಯುತವಾಗಿ ಒಂದಾಗಿ ಬಾಳಬೇಕು. ಒಂದು ದೇಶದ ಅಭಿವೃದ್ಧಿ, ಜನರ ಅಭಿವೃದ್ಧಿ ಆಗಬೇಕು. ಈ ಮೂಲಕ ಕನಕದಾಸರಿಗೆ ಅವರ ಆದೇಶ ಏನು ಕೊಟ್ಟಿದ್ದಾರೆ, ಸಂದೇಶ ಏನು ಕೊಟ್ಟಿದ್ದಾರೆ, ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಂಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ನಮಸ್ಕಾರ.
ಇವತ್ತಿನ ಈ ಮಹಾತ್ಮರ ಸ್ಮರಣೆ ಜಯಂತ್ಯೋತ್ಸವ ಕಾರ್ಯಕ್ರಮ ಏನಿದೆ, ಸುಮಾರು 50 ವರ್ಷಗಳ ಹಿಂದೆ ಆವತ್ತಿನ ಸಮಾಜದಲ್ಲಿ ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡಬೇಕು ಅನ್ನೋ ಒಬ್ಬ ಜಾತ್ಯತೀತ ನಾಯಕರಾಗಿ ಭಗವಂತ ಶ್ರೀಕೃಷ್ಣ ಪರಮಾತ್ಮನನ್ನ ತಾನು ನಿಂತಲ್ಲಿಗೆ ಮುಖ ತಿರುಗಿಸಿ ದರ್ಶನ ಪಡೆದಂತ ಮಹಾನ್ ಶಕ್ತಿ ಕನಕದಾಸರು. ಅವರು ದಾಸವರೇಣ್ಯರು, ಕವಿಗಳು, ಸಾಹಿತಿಗಳು ಅಷ್ಟೇ ಅಲ್ಲ, ಅವರು ಬರೆದಂಥ ಬರವಣಿಗೆ, ಅವರು ಹೇಳಿದಂಥ ದಾಸ ಸಾಹಿತ್ಯ ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿಯೂ ಸಹ ಸಮಾಜವನ್ನು ಸ್ವಚ್ಛ ಮಾಡೋದಕ್ಕೆ, ಸಮಾಜವನ್ನು ಅಭಿವೃದ್ಧಿ ಮಾಡೋದಕ್ಕೆ, ಸಮಾಜವನ್ನು ಸಮಾನಾಂತರವಾಗಿಡೋದಕ್ಕೆ ಸಹಕಾರಿ ಅನ್ನೋದನ್ನು ನಾವು ಬಹಳಷ್ಟು ಪುಸ್ತಕಗಳ ಮೂಲಕ, ಹಿರಿಯರ ಮಾತುಗಳ ಮೂಲಕ ನಾವು ಕೇಳ್ಕೊಂಡಿದ್ದೇವೆ. ಇವತ್ತಿನ ಕಾರ್ಯಕ್ರಮ ಬೆಂಗಳೂರು ನಗರ ಮಹಾನಗರ ಜನತಾದಳದ ಅಧ್ಯಕ್ಷರಾದಂಥ ರಮೇಶ್ ಗೌಡರವರು ಹಾಗೂ ಕಾರ್ಯಾಧ್ಯಕ್ಷರಾದಂಥ ನಾರಾಯಣ ಸ್ವಾಮಿರವರು ಮತ್ತು ಹಿಂದುಳಿದ ವರ್ಗದ ವಿಭಾಗದ ಅಧ್ಯಕ್ಷರಾದಂಥ CM Nagaraj ಅವರು, ಜೊತೆಗೆ ಎಲ್ಲ ಜಿಲ್ಲಾ ವ್ಯಾಪ್ತಿಯ ಎಲ್ಲ ನಾಯಕರುಗಳು ಸಹ ಸೇರಿ ಆ ಕನಕದಾಸರ ಜಯಂತ್ಯೋತ್ಸವವನ್ನು ಸರಳವಾಗಿ, ಅರ್ಥಗರ್ಭಿತವಾಗಿ ಆಚರಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನೀಗ ತಡವಾಗಿ ಬಂದೆ. ಸೊ ಆದರೂ ಮುಂದಿನ ಬದಲಾದಂಥ ಈ ಸಮಾಜದ ವ್ಯವಸ್ಥೆಯಲ್ಲಿ ಕನಕದಾಸರು ಅಂದು ಹೇಳಿದಂಥ ಒಂದು ನುಡಿಗಳು ಕೂಡ ಮುಂದೆ ಸ್ಮರಣಾರ್ಹ. ಅಂದು, ಇಂದು, ಮುಂದು ಕನಕದಾಸರ ಒಂದೊಂದು ನುಡಿ ಕೂಡ ಮಾನವನ ಜೀವನಕ್ಕೆ ಸ್ಫೂರ್ತಿ ಮತ್ತು ಪ್ರತಿಯೊಬ್ಬರು ಕಾಯವಾಚ ಮನಸ ಅದನ್ನು ಅನುಸರಿಸಬೇಕು ಅಂತ ಹೇಳ್ತಾ, ಇವತ್ತಿನ ಈ ಸಮಾಜ ಕುಲ ಕುಲವೆಂದು ಒಡೆದಾಡಿದ್ರಿ, ಕುಲದ ನೆಲೆ ಏನೇನಾದರೂ ಬಲ್ಲಿರಾ ಅಂತ ಬಹಳ ಸೂಕ್ಷ್ಮವಾಗಿ ಅವತ್ತು ಕನಕದಾಸರು ಹೇಳಿದ್ದನ್ನು ನಾವು ಇತಿಹಾಸಗಳಲ್ಲಿ ನಮ್ಮ ಮಹಾಗ್ರಂಥಗಳು, ಉಪನಿಷತ್ತುಗಳು, ವೇದಗಳು ಏನೇನೋ ಸಾರಿದ್ರು ಸಹ ಆವತ್ತಿನ ಒಬ್ಬ ಶೂದ್ರ ಸಮಾಜದಲ್ಲಿ ಹುಟ್ಟಿದಂಥ ಕನಕದಾಸರು ಶ್ರೀಕೃಷ್ಣ ಪರಮಾತ್ಮನನ್ನೇ ತನ್ನ ಕಡೆಗೆ ತಿರುಗಿಸಿಕೊಂಡು ದರ್ಶನ ಪಡೆದರು ಅನ್ನುವಾಗ ನಾವೆಲ್ಲ ಅವರ ಬಗ್ಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸ್ತಾ ಅವರ ಸ್ಮರಣೆ ಮಾಡ್ತೇವೆ. ಜೈ ಕನಕ.